ಅಮ್ಮ ಹೋಳಿಗೆ ಹುರಿಯುತ್ತಾ ಇರುತ್ತಾಳೆ. ಬಿಸಿ ಬಿಸಿ ಹೊಗೆ ಎದ್ದುಕೊಂಡು ಬರುತ್ತದೆ. ಅಮ್ಮ, ಅಯ್ಯೋ, ಇವತ್ತು ಬಿಸಿ ಬಿಸಿ ಹೋಳಿಗೆ ತಿಂದ್ರೆ ಮಜಾ ಸಿಗ್ತದೆ. ಮ್ಯಾವು ಹತ್ತಿರ ಕುಳಿತುಕೊಂಡು ಕಣ್ಣು ಬಿಚ್ಚಿ ನೋಡುತ್ತಿರುತ್ತದೆ. ಮ್ಯಾವು ಆತುರದಿಂದ, ಮ್ಯಾವು ಮ್ಯಾವು. ಅಮ್ಮ, ನನಗೆ ಹೋಳಿಗೆ ಕೊಡು. ಅಮ್ಮ, ಏ ಒಯ್ ಮ್ಯಾವು, ಹತ್ತಿರ ಬಾರ್ಬೇಡ. ಹೋಳಿಗೆ ತುಂಬಾ ಬಿಸಾಗಿದೆ, ಕೈ ಸುಟ್ಟುಕೊಳ್ತೀಯ. ಮ್ಯಾವು ಕ್ಯೂಟ್ ಮುಖ ಮಾಡಿ, ಮ್ಯಾವು. ನನಗೆ ಸ್ವಲ್ಪ ತಿನ್ನೋಕೆ ಬಿಡು ಅಮ್ಮ. ಮ್ಯಾವು ಟೇಬಲ್ ಹತ್ತಿ ಒಮ್ಮೆಲೆ ಒಂದು ಹೋಳಿಗೆ ಎಳೆದುಕೊಂಡು ಓಡುತ್ತದೆ. ಅಮ್ಮ ಆಶ್ಚರ್ಯದಿಂದ, ಅಯ್ಯೋ, ನನ್ನ ಹೋಳಿಗೆ ಕಳ್ಳ. ಮ್ಯಾವು ಓಡುತ್ತಾ, ಮ್ಯಾವು ಮ್ಯಾವು. ಹಿಡ್ಕೋ ಅಮ್ಮ, ಹಿಡ್ಕೋ. ಅಮ್ಮ ಕೋಪದಿಂದ ಮ್ಯಾವನ್ನು ಹಿಂಬಾಲಿಸುತ್ತಾಳೆ. ಅಮ್ಮ, ನಿಲ್ಲು ನಿಲ್ಲು ಕಳ್ಳ ಬೆಕ್ಕು. ಮ್ಯಾವು ಮ್ಯಾವು ಮ್ಯಾವು. ಹೋಳಿಗೆ ನನ್ನದೇ. ಮ್ಯಾವು ಗೋಡೆಯ ಮೇಲೆ ಕುಳಿತು ಹೋಳಿಗೆ ತಿನ್ನುತ್ತಾ ವಿಜಯದ ನಗೆ ಬೀರುತ್ತದೆ. ಎಲ್. ಅಮ್ಮ ಕೋಪದಿಂದ.